ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ये तो अंदर थे बिल्कुल, इसमें देख भी नहीं रही थी चूल्हे।
नहीं नहीं, नीचे दिख गई इसलिए तो देख लिया।
Sir, side side. ಸ್ವಲ್ಪ ಹಿಂದೆ ಹೋಗೋಣ ಸರ್, ಒಂಚೂರು ಹಿಂದೆ ಬನ್ನಿ.
ಧನ್ಯವಾದ. ನಮಸ್ತೆ. ಗಂಭೀರವಾದ ಆರೋಪ, ಏನು ಸಾಕ್ಷಿ ಇಲ್ಲದೇನೆ ಹೇಳುವಂಥದ್ದು ನಾನಂತೂ ಯಾವತ್ತೂ ಹೇಳಲ್ಲ. ಆದರೆ ಅವ್ರಿಗೇನೋ ಒಂದು ಬಹುಶಃ ಸಾಕ್ಷಿ ಇರ್ಬೋದು. ನನ್ನ ಕಡೆಯಿಂದ ನಾವು ನೋಡುವಾಗ ಇಂಥ ಎಲ್ಲ ಏನು ಗಣೇಶ ವಿಸರ್ಜನೆ ನಡೀತಾ ಇರುವಂಥದ್ದು ಮೆರವಣಿಗೆ ಇರ್ಬೋದು, ಅಥವಾ ನಮ್ಮ ಪಾಂಡವಪುರದಲ್ಲಿ ಏನು ನಮ್ಮ ಆರ್ ಎಸ್ ಎಸ್ ಆಫೀಸ್ ಇರ್ಬೋದು, ಇಂಥ ಎಲ್ಲ ಘಟನೆಗಳು ಆಗ್ತಾ ಇರೋದು ಅವರ ಸರ್ಕಾರ ಇರುವಾಗ ಕಾನೂನು ಮತ್ತು ಏನು ಸುವ್ಯವಸ್ಥೆ ಅವ್ರ ಕೈಯಲ್ಲಿದೆ. ಅವರು ಅದನ್ನ ಏನು ಕಾಪಾಡ್ಕೊಂಡು ಮುಂದುವರಿಬೇಕಾಗಿರುವಂಥ ಕರ್ತವ್ಯ ಅವ್ರ ಜೊತೆ ಇದೆ. ಬೇರೆಯವರ ಆರೋಪದ ಮೇಲೆ ಆಗೋದ್ ಬದಲು ಒಂದು ಸ್ವಲ್ಪ ಅದ್ರ ಬಗ್ಗೆ ಕಾಪಾಡ್ಕೊಂಡು ಮುನ್ನೂರ ಮುಂದುವರಿಯಕ್ಕೆ ಹೋಗಿದ್ರೆ ಅದು ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಗರಣ ಕಾರಣ.
ಅದು ಏನು ನನ್ನ ಒಂದು ಅಭಿಪ್ರಾಯದಲ್ಲಿ ಇಂಥ ಆರೋಪಗಳೆಲ್ಲ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ. ಘಟನೆಗಳು ಆಗ್ತಾ ಇದ್ದಾವೆ, ಜನರಿಗೆ ಒಂದು ನಿಜವಾಗ್ಲೂ ಅನ್ ಅನನುಕೂಲ ಆಗ್ತಾ ಇದೆ. ಇದರಿಂದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತೀವಿ. ಶಾಂತಿಯುತವಾಗಿ ನಾವು ಮುಂದುವರಿತಾ ಇದ್ದಾರೆ. ಈ ಸತಿ ನಮ್ಮನ್ನ ಎಲ್ಲ ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ಇದರ ಮೂಲಕ ನಮ್ಮ ಮೈಸೂರಿಗೆ ಬಹಳಷ್ಟು ದೊಡ್ಡ ದೊಡ್ಡ ಅಂತ ಇಡೀ ದೇಶದಲ್ಲಿ ಇರುವಂಥದ್ದು ಎಲ್ಲ ಹ್ಯಾಂಡಿಕ್ರಾಫ್ಟ್ಸು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಡೆಯಿಂದ ಅವ್ರಿಗೂ ಕೂಡ ನಮಗೂ ಕೂಡ ಮೈಸೂರಲ್ಲಿ ಲಭ್ಯವಿರುವಂಥದ್ದು ನಮ್ಮೆಲ್ಲರ ಮೈಸೂರು ಸಮಸ್ತ ಮೈಸೂರಿನ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಭಾವಿಸ್ತೀನಿ.
ಲೋಗೋ ಡೌನ್ ಮಾಡಿ ಇಲ್ಲ.
ನೀವು ಕೂಡ ಹೊರಗಡೆ ಬಂದಿದ್ದೀರಿ, ಏನು ಅನಿಸ್ತು ಸರ್ ಎಲ್ಲ ನೋಡಿದ್ದೀರಿ?
ಎಲ್ಲ ಇಂಥದ್ದು ಸಣ್ಣ ಸಣ್ಣ ಏನು ಹ್ಯಾಂಡಿ ಅದು ಎಲ್ಲ ಕಡೆ ಹೋಗ್ಬೇಕು, ಅವ್ರದ್ದು ಒಂದು ಪ್ರವಾಸ ಆಗಿ ಅವ್ರದ್ದು ಕಲೆ ಒಂದು ಪ್ರೋತ್ಸಾಹ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲ ಸಂಸ್ಥೆಗಳ ಒಂದು ಉದ್ದೇಶ ಆಗಬೇಕು, ಒಂದು ಕರ್ತವ್ಯ ಆಗುತ್ತೆ. ಅವ್ರಿಗೂ ಕೂಡ ಒಂದು ವೇದಿಕೆ ಕೊಡುವಂಥದ್ದು ಈ ಅರ್ಬನ್ ಹಾತ್ ಮೂಲಕ ನಿಜವಾಗ್ಲೂ ಶ್ಲಾಘನೀಯ
ಈಗ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇನ್ನಷ್ಟು ಪ್ರೋತ್ಸಾಹ ಸಿಕ್ಕರೆ ಇನ್ನೂ ಡೆವಲಪ್ ಆಗ್ಬೋದು ಅಂತ ಅನ್ಸುತ್ತೆ
ಆಗ್ಬೋದು. ನಾವು ಮಾತಾಡ್ತೀವಿ ಜೆ ಎಸ್ ಎಸ್ ನವ್ರ ಜೊತೆ, ಮತ್ತೆ ಯಾವ ರೀತಿ ಪ್ರೋತ್ಸಾಹ ಕೊಡ್ಬೋದು ಅಂತ ನಾವು.
ಸರ್. ಇದರ ಹೊರತಾಗಿ ರಾಜ್ಯದಲ್ಲಿ ಏನು ಗಣೇಶ ಗಲಾಟೆ ನಡೀತಾ ಇದೆ, ಇದಕ್ಕೆಲ್ಲ ನೇರ ಬಿಜೆಪಿ ಕಾರಣ ಅಂತ ಹೇಳ್ಬಿಟ್ಟು ಇವತ್ತು ಮುಖ್ಯಮಂತ್ರಿ.